Hi, welcome to my YouTube channel. ನನ್ನ ಹೆಸರು ಪ್ರಕೃತಿ. ನಾನು USA ಅಲ್ಲಿ MS ಮಾಡ್ತಿದ್ದೀನಿ. ಸದ್ಯ ನಾನು ಬಾಸ್ಟನಿಂದ ನಾರ್ತ್ ಕೆರಲಿನಾಗೆ ಹೋಗ್ತಿದ್ದೀನಿ. ಇದು ನನ್ನ ಫಸ್ಟ್ Domestic Flight. ಹೇಗಿರುತ್ತೆ ಅಂತ ತುಂಬ ಎಕ್ಸೈಟೆಡ್ ಆಗಿದೆ. ಇಲ್ಲಿ ಟಿಕೆಟ್ಸಲ್ಲಿ ಆಲ್ಫಾಬೆಟ್ಸ್ ಇರುತ್ತೆ, ABCD ಅಂತ. ನಂದು ಬಿ ಇದ್ದಿದ್ದು. ಸೊ ನಂದು ಬರೋವರೆಗೂ ವೆಯ್ಟ್ ಮಾಡ್ತಿದ್ದೆ ರೋ ಅಲ್ಲಿ. ಆಮೇಲೆ ನನಗೆ ಬರೀ ಒಂದೇ ಒಂದು ಬ್ಯಾಗ್ನ ಅಲೋ ಮಾಡಿದರು ತೊಗೊಂಡು ಹೋಗೋದಕ್ಕೆ. ಸೊ ನಾನು ಒಂದೇ ಒಂದು ಕ್ಯಾರಿ ಆನ್ ಬ್ಯಾಗ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಚೆಕ್ ಇನ್ ಮಾಡಬೇಕಂದ್ರೆ ಎಕ್ಸ್ಟ್ರಾ ಇತ್ತು. ಸ್ಟೂಡೆಂಟ್ಸ್ ಡೊಮೆಸ್ಟಿಕ್ ಫ್ಲೈ ಮಾಡ್ತಿದ್ರೆ ಪಾಸ್ಪೋರ್ಟ್ ಪ್ಲಸ್ I-20 ಇಟ್ಕೊಂಡಿರಬೇಕು. ಕೆಲವೊಂದು ಸರಿ I-20ನ ಕೇಳ್ತಾರೆ, ಇನ್ನು ಕೆಲವೊಂದು ಸರಿ ಕೇಳೋದಿಲ್ಲ. ನಂದು ಬೆಳಿಗ್ಗೆನೇ ಫ್ಲೈಟ್ ಇದ್ದಿದ್ದರಿಂದ ಅವರು ಕಾಫಿ ಕೊಟ್ಟರು. ಆ್ಯಂಡ್ ಕಾಫಿಗೆ ಜಸ್ಟ್ ಡಿಕಾಕ್ಷನ್ ಥರ ಇರುತ್ತೆ, ಅದಕ್ಕೆ ಸಪ್ರೇಟ್ ಮಿಲ್ಕು ಶುಗರ್ ಎಲ್ಲ ಈಸ್ಕೊಂಡೆ ನಾನು. ಇದು ಬರೀ 2 ಅವರ್ಸ್ ಫ್ಲೈಟ್ ಆಗಿದ್ದರಿಂದ ಅವರೇನು ಊಟ ಪ್ರೊವೈಡ್ ಮಾಡಿರಲಿಲ್ಲ, ಬರೀ ಸ್ನ್ಯಾಕ್ ಮಾತ್ರ ಇತ್ತು. ಏನಾದರೂ ಬೇಕಂದರೆ ಎಕ್ಸ್ಟ್ರಾ ಪೇ ಮಾಡಬೇಕಿತ್ತು. ಸ್ನ್ಯಾಕ್ ಅಂತ ಒಂದು ಚಿಪ್ಸ್ ಕೊಟ್ಟಿದ್ರು, ಬನಾನಾ ಚಿಪ್ಸ್. ಈ ಫ್ಲೈಟಲ್ಲಿ ಟಚ್ ಸ್ಕ್ರೀನ್ ಇರಲಿಲ್ಲ, ಅದು ಇಲ್ಲಿ ಬಟನ್ಸ್ ಇತ್ತು ಸೀಟ್ ಪಕ್ಕ. ಆ ಬಟನಲ್ಲಿ ಪ್ರೆಸ್ ಮಾಡಿದ್ರೆ ನಮಗೆ ಅಲ್ಲಿ ಕಂಟ್ರೋಲ್ ಆಗ್ತಾಯಿತ್ತು. ಲೈಕ್ ನಮ್ಮ ಮನೇಲಿ ರಿಮೋಟ್ ಇತ್ತಲ್ಲ, ಅದೇ ಥರನೇ ಆ ರಿಮೋಟ್ ಕಂಟ್ರೋಲ್ ಥರ ಇಲ್ಲಿ ಸೀಟ್ ಕಂಟ್ರೋಲ್ ಇತ್ತು. ವಿಚಿತ್ರ ಅನಿಸ್ತಿತ್ತು. ಆ್ಯಂಡ್ ಆಲ್ಸೋ ಇಲ್ಲಿ ಇಯರ್ಫೋನ್ಸು ನಾನೇ ತೊಗೊಂಡೋಗ್ಬೇಕಿತ್ತು, ಅವರೇನು ಹೆಡ್ಸೆಟ್ ಕೊಟ್ಟಿರಲಿಲ್ಲ, ಅದನ್ನು ನಮ್ಮ ಸೀಟಿಗೆ ಹಾಕೋಬೇಕು. ಯಾಕಂತ ಗೊತ್ತಿಲ್ಲ, ನಾನು ಕೇಳ್ತಿದ್ದಿದ್ದು ಆಡಿಯೋ ಅಲ್ಲದೆ ಪಕ್ಕದವ್ರದ್ದು ಕೂಡ ಕೇಳಿಸ್ತಿತ್ತು. ಸೊ ಬೋರಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ನೋಡಿದೆ, ಆಲ್ಮೋಸ್ಟ್ ನಾರ್ತ್ ಕೆರೋಲಿನಾ ರೀಚ್ ಆಗ್ತಾಯಿತ್ತು. ನಾನು ಬಂದಿದ್ದ Domestic Flight ತುಂಬ ಚಿಕ್ಕ ಇತ್ತು. ನಾನು USಗೆ ಬಂದಲ್ಲ ಇಂಡಿಯಾಯಿಂದ, ಅದು ಸ್ವಲ್ಪ ಬಿಗ್ ಇತ್ತು, ಉದ್ದ ಇತ್ತು, ಬಟ್ ಅಗಲ ಕಮ್ಮಿ ಇತ್ತು. ಯಾವುದೋ ಬಸ್ನಲ್ಲಿ ಹೋಗೋ ಥರ ಫೀಲ್ ಆಗ್ತಿತ್ತು. ಆಮೇಲೆ ಟರ್ಬುಲೆನ್ಸ್ ಎಲ್ಲ ಇರುವಾಗ ಶೇಕ್ ಆಗ್ತಿತ್ತು, ಸಿಕ್ಕಾಪಟ್ಟೆ ಶೇಕ್ ಆಗ್ತಿತ್ತು. ಅವಾಗ ನನಗೆ ನಮ್ಮೂರು KSRTC ನೆನಪಾಗ್ತಿತ್ತು, ಯಾಕಂದರೆ ನಮ್ಮ ಬಸ್ಸಲ್ಲಿ ಹೋಗುವಾಗೆಲ್ಲ ಫೀಲ್ ಆಗುತ್ತೆ ಅಲ್ಲ, ಅದೇ ಥರನೇ ಫೀಲ್ ಆಗ್ತಿತ್ತು ಇದು. ಫಸ್ಟ್ ನನಗೆ ಭಯ ಆಯಿತು, ಫ್ಲೈಟ್ಗೆ ಏನಾದರೂ ಆಯಿತಾ, ಬಿದ್ದೋಗುತ್ತಾ ಅಂತ. ಯಾಕಂದರೆ ತುಂಬ ಸರಿ ಆ ಥರ ಆಗ್ತಾಯಿತ್ತು, ತುಂಬ ಶೇಕಿ ಆಗ್ತಿತ್ತು. ಇದಕ್ಕಿಂತ ನಾನು ನಾರ್ತ್ ಕೆರೋಲಿನಾಯಿಂದ ಬಾಸ್ಟನಿಗೆ ಬಂದ್ನಲ್ಲ ವಾಪಸ್ಸು, ಅದು ವೀಡಿಯೋ ಮಾಡ್ಕೊಂಡಿಲ್ಲ. ಬಟ್ ಆ ಫ್ಲೈಟ್ ಮಾತ್ರ ಇನ್ನೂ ಜಾಸ್ತಿ ಶೇಕಿ ಆಗಿತ್ತು ಟರ್ಬುಲೆನ್ಸಲ್ಲೆಲ್ಲ. ಆ್ಯಂಡ್ ಬಾಸ್ಟನಿಗೆ ಲ್ಯಾಂಡ್ ಆಗೋದು ಲಿಟ್ರಲಿ ಸೀಯಿಂದ ನೆಕ್ಸ್ಟ್ ಡೇ ಇದೆ ಅದು ಲ್ಯಾಂಡಿಂಗು. ಹಿಂಗೆ ಹೋದರೆ ಅದು ಸೀ ಒಳಗೆ ಹೋಗ್ತಿದೆ, ನೀರು ಒಳಗೆ ಹೋಗ್ತಿದೆ ಲ್ಯಾಂಡಿಂಗ್ ಅಂತ ಭಯ ಆಗುತ್ತೆ. ಸಿಕ್ಕಾಪಟ್ಟೆ ಭಯ ಆಗಿತ್ತು, ಅಷ್ಟು ಅಲ್ಲಾಡ್ತಿತ್ತು ಫ್ಲೈಟು. ಫ್ಲೈಟು ಕೆಳಗೆ ಲ್ಯಾಂಡ್ ಆಗಿ ಈಚೆ ಬರೋವರೆಗೂ ನನಗೆ ತುಂಬ ಭಯ ಆಗಿತ್ತು. ಅದ್ರ ಜೊತೆಗೆ ಹಿಂದೆ ಚಿಕ್ಕ ಹುಡುಗ ಒಬ್ಬ ಕಿರ್ಚ್ತಿದ್ದ, ಅವ್ನು ಕಿರ್ಚೋದಕ್ಕೂ ಅದು ಅಲ್ಲಾಡ್ತಿರೋದಕ್ಕೂ ಎಲ್ಲ ತುಂಬ ಸ್ಕೇರಿ ಆಗಿತ್ತು. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಬಾಟಲಲ್ಲಿ ನೀರು ಇಟ್ಕೊಂಡಿದ್ದೆ. ಅಲ್ಲಿ ಚೆಕ್ ಇನ್ ಮಾಡಿಸ್ತೀವಲ್ವ, ಆವಾಗ ಅವರು ಹೇಳಿದ್ರು ಬಾಟಲಲ್ಲಿ ನೀರು ಇಟ್ಕೊಳ್ಳೋಂಗಿಲ್ಲ, ನೀವು ಎಸ್ದು ಬರಬೇಕು ವಾಪಸ್ ಹೋಗಿ, ಇಲ್ಲ ಅಂದರೆ ಬಾಟಲ್ನ ಡಸ್ಟ್ಬಿನ್ಗೆ ಹಾಕ್ತೀವಿ ಅಂತ. ವಾಪಸ್ ಹೋಗಿ ನೀರು ಚೆಲ್ಲಿ ಬರೋಣ ಅಂತ ಅಂದರೆ ಮತ್ತೆ ಕ್ಯೂನಲ್ಲಿ ನಿಂತ್ಕೊಬೇಕಿತ್ತು, ಅಷ್ಟೆಲ್ಲ ಟೈಮ್ ಇರಲಿಲ್ಲ. ಸೊ ಬಾಟಲ್ನ ಅಲ್ಲೇ ಎಸ್ದ್ಬಿಡಿ ಅಂತ ಹೇಳಿದೆ. ಅದು ಸ್ಟೀಲ್ ಬಾಟಲ್ ತುಂಬ ಚೆನ್ನಾಗಿತ್ತು. ನೀವು ನೆಕ್ಸ್ಟ್ ಟೈಮ್ ಏನಾದ್ರು ಟ್ರಾವೆಲ್ ಮಾಡ್ತಿದ್ರೆ ನೀರನ್ನ ಚೆಲ್ಬಿಟ್ಟು ಖಾಲಿ ಬಾಟಲ್ನ ತೊಗೊಂಡೋಗಿ. ಇದು ನನ್ನ ಫಸ್ಟ್ Domestic Flightನ ಕತೆ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಬಾಯ್.